ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಉತ್ತಮವಾದಂತಹ ಮಳೆ ಆಗ್ತಿರುವ ಕಾರಣಕ್ಕೋಸ್ಕರ KRS ಜಲಾಶಯ ಭರ್ತಿ ಅಂತ ತಲುಪಿರುವಂಥದ್ದು. ಈಗ ಕೇವಲ ಆರು ಅಡಿ ಮಾತ್ರ ಬಾಕಿ ಇರುವಂಥದ್ದು. ಅದರಲ್ಲೂ ಕೂಡ ಈ ಬಾರಿ ವಿಶೇಷವಾದಂತಹ ದಾಖಲೆಯನ್ನ KRS ಜಲಾಶಯ ಬರಿತಾ ಇರುವಂಥದ್ದು. ಜೂನ್ ತಿಂಗಳಲ್ಲಿ ಇಷ್ಟೊಂದು ಪ್ರಮಾಣದಲ್ಲಿ ನೀರು ಸಂಗ್ರಹ ಆಗಿರುವಂಥದ್ದು ಇದೇ ಮೊದಲನೇ ಬಾರಿ. ಅಣೆಕಟ್ಟು ಕಟ್ಟಿದಾಗ್ಲಿಂದನೂ ಕೂಡ ಇಷ್ಟೊಂದು ಪ್ರಮಾಣದಲ್ಲಿ ಜೂನ್ ತಿಂಗಳಲ್ಲಿ ನೀರು ಸಂಗ್ರಹ ಆಗಿರಲಿಲ್ಲ. ಆದ್ರೆ ಈ ಬಾರಿ ವಿಶೇಷವಾಗಿ ನೂರ ಹದಿನೆಂಟು ಅಡಿ ತುಂಬಿರುವಂಥದ್ದು ಜೂನ್ ತಿಂಗಳಲ್ಲೇ. ಅಂದ್ರೆ ಇವತ್ತು ಆ, ಇನ್ನು ಆರು ಅಡಿ ಮಾತ್ರ ಬಾಕಿ ಇರುವಂಥದ್ದು. ಇನ್ನು ಹತ್ತು ದಿನಗಳ ಕಾಲದ ಒಳಗಡೆ ಏನಾದರೂ ಭರ್ತಿ ಆದ್ರೆ ಮತ್ತೊಂದು ದಾಖಲೆ ಕೂಡ ಆ, ಈ ಬಾರಿ ದಾಖಲಾಗುವಂಥದ್ದು. ಯಾಕಂದ್ರೆ ಇಷ್ಟೊಂದು ಪ್ರಮಾಣದಲ್ಲಿ ನೀರು ಯಾವಾಗಲೂ ಕೂಡ ಬಂದಿರಲಿಲ್ಲ. ಅಂದ್ರೆ ಜೂನ್ ತಿಂಗಳಲ್ಲಿ ಇಷ್ಟೊಂದು ಪ್ರಮಾಣದಲ್ಲಿ ನೀರು ಬಂದಿರಲಿಲ್ಲ. ನೂರ ಹದಿನೆಂಟು ಅಡಿ ತುಂಬಿದೆ. ಇನ್ನು ಕೇವಲ ಆರು ಅಡಿ ಮಾತ್ರ ಭರ್ತಿ ಆಗ್ಲಿಕ್ಕೆ ಇರುವಂಥದ್ದು. ಈಗ ಸದ್ಯಕ್ಕೆ ಹದಿನೆಂಟು ಸಾವಿರ ಕ್ಯೂಸೆಕ್ಸ್ ಒಳಹರಿವು ಇರುವಂಥದ್ದು. ಸೊ ಗರಿಷ್ಠ ಮಟ್ಟ ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಸೊನ್ನೆ ಅಡಿ ಇರುವಂತ ಈ ಒಂದು ಜಲಾಶಯಕ್ಕೆ ಕೇವಲ ಇನ್ನು ಒಂಬತ್ತು ಟಿ ಎಂ ಸಿ ನೀರೇನಾದ್ರೂ ಬಂದ್ರೆ ಸಂಪೂರ್ಣವಾಗಿ
We at East Point Group of Institutions offer a wide range of courses that provide limitless opportunities, building skills
Over two decades.
ಭರ್ತಿ ಆಗುತ್ತೆ. ಸದ್ಯಕ್ಕೆ ಸಾಕಷ್ಟು ಮಳೆ ಆಗ್ತಿರುವ ಕಾರಣಕ್ಕೋಸ್ಕರ ಇಷ್ಟೊಂದು ಪ್ರಮಾಣದಲ್ಲಿ ನೀರು ಬರ್ತಾ ಇದೆ. ಇನ್ನು ಒಂದು ವಾರದೊಳಗಾಗಿ ಇಷ್ಟೊಂದು ಪ್ರಮಾಣದಲ್ಲಿ ಏನಾದರೂ ನೀರು ಹರಿದು ಬಂದ್ರೆ ಸಂಪೂರ್ಣವಾಗಿ ಜಲಾಶಯ ಭರ್ತಿ ಆಗುತ್ತೆ. ಜಲಾಶಯ ಭರ್ತಿ ಆಗುವ ಮೂಲಕ ವಿಶೇಷವಾದಂತಹ ದಾಖಲೆ ಕೂಡ ಬರೆಯುವಂಥದ್ದು. ಯಾಕಂದ್ರೆ ಬೆಂಗಳೂರು, ಮೈಸೂರು ಮತ್ತೆ ಹಳೆ ಮೈಸೂರು ಭಾಗಕ್ಕೆ ಜೀವನಾಡಿಯಾಗಿರುವಂತಹ ಈ ಒಂದು ಜಲಾಶಯ ನಿಜಕ್ಕೂ ಕೂಡ ಭರ್ತಿಯಾಗಿರುವಂಥದ್ದು ಎಲ್ಲೋ ಒಂದ್ ಕಡೆ ಬಹಳ ಖುಷಿ ಇರುವಂಥದ್ದು. ಯಾಕಂದ್ರೆ ರೈತರಿಗೂ ಕೂಡ ಖುಷಿ ಇರುವಂಥದ್ದು. ಜೊತೆಗೆ ತಮಿಳುನಾಡಿಗೆ ಹರಿಸಬೇಕಾದಂಥ ಕೋಟಾ ಕೂಡ ಈ ಬಾರಿ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗಲ್ಲ. ಯಾಕಂದ್ರೆ ಈ ಈ ಒಂದು ಸಂದರ್ಭದಲ್ಲಿ ಮಳೆ ಏನಾದರೂ ಆಗದೆ ಇದ್ದಿದ್ರೆ ಆ ಸಂಪೂರ್ಣ ಜಲಾಶಯ ಖಾಲಿ ಆಗ್ತಾ ಇತ್ತು. ಆದ್ರೆ ಕಳೆದ ವರ್ಷ ಕೂಡ ಈ ಒಂದು ಸಂದರ್ಭದಲ್ಲಿ ಜಲಾಶಯ ಖಾಲಿ ಇತ್ತು. ಆದ್ರೆ ಈ ಬಾರಿ ವಿಶೇಷವಾಗಿ ಪೂರ್ವ ಮುಂಗಾರಿನಲ್ಲಿ ಉತ್ತಮವಾದಂಥ ಮಳೆ ಆಗಿದೆ. ಜೊತೆಗೆ ಮುಂಗಾರು ಕೂಡ ಸಾಕಷ್ಟು ಉತ್ತಮವಾದಂಥ ಮಳೆ ಆಗ್ತಿರುವ ಕಾರಣಕ್ಕೋಸ್ಕರ ಇಷ್ಟೊಂದು ಪ್ರಮಾಣದಲ್ಲಿ ನೀರು ಬರ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಜಲಾಶಯ ಈಗ ಭರ್ತಿ ಆಗ್ತಾ ಇರುವಂಥದ್ದು. ಕೇವಲ ಆರು ಅಡಿ ಮಾತ್ರ ಜಲಾಶಯ ಭರ್ತಿ ಆಗ್ಲಿಕ್ಕೆ ನೀರಿನ ಮಟ್ಟ ಇರುವಂಥದ್ದು. ಈ ಒಂದು ಮಳೆ ಏನಾದರೂ ಇದೇ ರೀತಿಯ ಅಂತ ಮುಂದುವರೆದ್ರೆ ಇನ್ನೊಂದು ವಾರಗಳ ಅಂತರದಲ್ಲೇ ಸಂಪೂರ್ಣವಾಗಿ ಜಲಾಶಯ ಭರ್ತಿ ಆಗುತ್ತೆ. ನಿಜಕ್ಕೂ ಕೂಡ ವಿಶೇಷವಾದಂತಹ ದಾಖಲೆ ಈ ಬಾರಿ ಬರುತ್ತೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ದಿಲೀಪ್ ಚೌಡಳ್ಳಿ, ಟಿವಿ ನೈನ್, ಮಂಡ್ಯ.